ಸೊ ನಮಗೂ ನಂಬಿಕೆ ಬರಬೇಕಲ್ಲ, ನಾವು ಕೂಡ ನೈಟ್ ಅವ್ರ ಜೊತೆ ಜರ್ನಿ ಮಾಡಬೇಕಾದ್ರೆ ನಾವೇನಾದ್ರು ಹೆಲ್ಪ್ ಮಾಡಿರ್ತೀವಲ್ಲ, ಅದು ನಮಗೆ ರೈಟ್ ಟೈಮಿಗೆ ಹೆಲ್ಪ್ ಆಗಿರೋದು, ಅದು ತುಂಬ ಒಂಥರ ನನಗೆ ಆಶ್ಚರ್ಯ ಆಗ್ತಿದೆ. ಹಾಯ್, ಹಲೋ, ನಮಸ್ಕಾರ, welcome back to my YouTube channel. Friends, ಇವತ್ತು ಏನಂದರೆ ಇವಾಗ ಮತ್ತೆ ರೆಡಿ ಆಗಬೇಕು ಉಡುಪಿಗೆ ಹೋಗಲಿಕ್ಕೆ ಗೋವಾದಿಂದ. ಸೊ ಇವತ್ತು ಆ್ಯಕ್ಚುಲಿ ಮೆಹಂದಿ ಇದೆ, ಬಟ್ ಮೆಹಂದಿಗೆ ಅಟೆಂಡ್ ಮಾಡ್ಲಿಕ್ಕೆ ಆಗುತ್ತೋ ಗೊತ್ತಿಲ್ಲ. ನಾವು ಹೋಗ್ಬೇಕಾದ್ರೆ ಲೇಟ್ ಆಗುತ್ತೆ ಅನಿಸುತ್ತೆ, ಯಾಕಂದರೆ ಈ ಇಷ್ಟೊತ್ತಿಗೆ ನಾವು ಹೊರಡಬೇಕಿತ್ತು. ಸಂತೋಷ್ ಈಗ ಆಫೀಸಿಂದ ಬರೋದು ಲೇಟ್ ಆಗ್ತಿದೆ, ಸ್ವಲ್ಪ ಕೆಲಸ ಇದೆ, ಆಗ್ತಾ ಇಲ್ಲ ಬೇಗ ಬರ್ಲಿಕ್ಕೆ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಈಗ ನಮ್ಗೆ ಹೋಗ್ಲಿಕ್ಕೆ ಲೇಟ್ ಆಗುತ್ತೆ. ಹಾಗಾಗಿ ನಾನೀಗ ಇಲ್ಲಿಂದ ಸ್ವಲ್ಪ ಅವರ ಆಫೀಸ್ಗೆ ಹತ್ರ ಇರುವಂತಹ ಒಂದು ಪ್ಲೇಸ್ಗೆ ಹೋಗಬೇಕಾಗತ್ತೆ. ಸೊ ಅಲ್ಲಿಂದ ಆಮೇಲೆ ಸಂತೋಷ್ ಬಂದು ನಮ್ಮನ್ನು ಕ್ಯಾಚ್ ಮಾಡಿ ನಾವು ಊರಿಗೆ ಹೋಗಬೇಕು. ಸೊ ಟ್ರೈನು ಆ ಥರ ಎಲ್ಲ ಬುಕ್ ಮಾಡ್ಲಿಕ್ಕೆ ಆಗೋದಿಲ್ಲ, ನಮ್ಮ ಟೈಮಿಂಗ್ಸ್ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಸಂತೋಷ್ಗೆ ಇದೇ ಟೈಮಿಗೆ ಬರಬೇಕು, ಅದೇ ಟೈಮಿಗೆ ಆಫೀಸಿಂದ ಬರ್ಲಿಕ್ಕೆ ಆಗೋದಿಲ್ಲ. ಸೊ ಕೆಲವೊಮ್ಮೆ ತುಂಬ ಏನಾದ್ರು ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಮಾಡೋಕ್ಕಾಗುತ್ತೆ ಆಫೀಸಲ್ಲಿ. ಸೊ ಹಾಗಾಗಿ ಒಂದು ಅದೇ ಟೈಮ್ಗೆ ಅಂತ ಆಗೋದಿಲ್ಲ. ಹಾಗಾಗಿ ನಾವು ಬಸ್ಸು ಅಥವಾ ಟ್ರೈನಲ್ಲಿ ಹೋಗೋದು ತುಂಬ ಕಷ್ಟ. ಸೊ ಹಾಗೆ ನಾವು ಕಾರಲ್ಲೇ ಹೋಗಬೇಕಾಗುತ್ತೆ. ಕಾರಲ್ಲಿ ಹೋಗೋದಂದರೆ ತುಂಬ ಸುಸ್ತು, ಬಟ್ ಹೋಗಲೇಬೇಕು ಫಂಕ್ಷನ್ಗೆ. ಇವತ್ತು ಮೆಹಂದಿ ನೈಟ್ ಇದೆ, ಬಟ್ ನಮ್ಗೆ ಇವತ್ತು ಹೋಗ್ಲಿಕ್ಕೆ ಆಗೋದೇ ಇಲ್ಲ ಗ್ಯಾರಂಟಿ, ಯಾಕಂದರೆ ಆಲ್ರೆಡಿ ಲೇಟ್ ಆಯಿತು. ಸೊ ಹಾಗೆ ಬನ್ನಿ ಇವಾಗ ಹೋಗುವ, ಓಲ್ಡ್ ಗೋವಾ ತನಕ ನಾವೀಗ ಹೋಗಬೇಕು ಅಥವಾ ಸಂತೋಷ್ ಪ್ಲೇಸ್ಗೆ ಹೋಗಬೇಕು, ಏನಾಗುತ್ತೆ ಗೊತ್ತಿಲ್ಲ. ಯಾರೆಲ್ಲ ಇನ್ನು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ.
ಮತ್ತೆ ಇವಾಗ ಉಡುಪಿ ಹೋಗ್ತಾ ಇದ್ದೀವಿ. ಇವತ್ತು ಮೆಹಂದಿ ನೈಟು, ಅದಕ್ಕೆ ರೀಚ್ ಆಗೋಕ್ಕಾಗುತ್ತಾ ಗೊತ್ತಿಲ್ಲ. ಅಟ್ಲೀಸ್ಟ್ ನಾಳೆ ಮದುವೆಗಾದ್ರೂ ಹೋಗಬೇಕು ಅಂತ ಹೊರಟ್ವಿ. ಮತ್ತು ಸಂತೋಷ್ ನನಗೆ ಕರ್ಕೊಂಡು ಹೋಗಕ್ಕೆ ಬಂದರೆ ಮನೆಗೆ ಸ್ವಲ್ಪ ಲೇಟ್ ಆಗುತ್ತೆ ನಾವು ರೀಚ್ ಆಗೋದು. ಅದಕ್ಕೋಸ್ಕರ ಟೈಮ್ ಸೇವ್ ಮಾಡಲಿಕ್ಕೋಸ್ಕರ ನಾನು ಸಂತೋಷ್ ಆಫೀಸ್ ಇರುವ ಅರ್ಧ ದೂರಕ್ಕೆ ಹೋದೆ, ಓಲ್ಡ್ ಗೋವಾ ತನಕ ಹೋದೆ. ಇದು ನೀವು ನೋಡ್ಬೋದು ಪಣಜಿಯ ಬಸ್ ಸ್ಟ್ಯಾಂಡ್. ಇದೆಲ್ಲ ಎಲೆಕ್ಟ್ರಿಕ್ ಬಸ್ಗಳು, ಸಿಟಿ ಟೂರ್ ಮಾಡುವಂತಹ ಬಸ್ಗಳು. ಸೊ ಗೋವಾದ ಲೋಕಲ್ ಬಸ್ ನೋಡಿದ್ರೆ ನನಗೆ ಒಂಥರ ಅನಿಸುತ್ತೆ, ಯಾಕಂದ್ರೆ ನಮ್ಮ ಕಡೆ ಉಡುಪಿ ಮಂಗಳೂರಲ್ಲೆಲ್ಲ ಬಸ್ ಅಂದರೆ ಒಂಥರ ರಾಯಲ್ ಥರ ಇರ್ತದೆ, ಇಲ್ಲಿ ಎಲ್ಲ ಒಂಥರ ಬಸ್. ಆದರೆ ಇದು ಎಲೆಕ್ಟ್ರಿಕ್ ಬಸ್ಸಲ್ಲಿ ಇತ್ತೀಚೆಗೆ ಬಂದಿದೆಲ್ಲ, ಬಟ್ ಇದೆಲ್ಲ ಓಲ್ಡ್ ಬಸ್ಗಳು. ಸೊ ನಮ್ಮ ಕರ್ನಾಟಕ ಬಸ್ ನೋಡುವಾಗ ಇನ್ನೊಂಥರ ಖುಷಿ ಆಗುತ್ತೆ. ಸೊ ನಮ್ಮ ಉಡುಪಿ ಮಂಗಳೂರು ಬಿಟ್ಟರೆ ಮತ್ತೆಲ್ಲ ಕಡೆ ಇಡೀ ದೇಶದಲ್ಲಿ ಇಂಥದ್ದೇ ಲೋಕಲ್ ಬಸ್ಗಳಿರೋದು ನೀವು ಜಾಸ್ತಿಯಾಗಿ ನೋಡಿರ್ತೀರಾ. ಕಾಶ್ಮೀರದಲ್ಲೂ ಕೂಡ ಇದೇ ಥರ ಇತ್ತು. ನಂಗೆ ಕಾಶ್ಮೀರಲ್ಲಿ ನೋಡಿ ಒಂಥರ ಆಶ್ಚರ್ಯ ಆಗಿತ್ತು. ಗೋವಾದ ಪಣಜಿಯ ಮಾಂಡವಿ ರಿವರಲ್ಲಿ ನೋಡಿ ಎಷ್ಟು ಫೆರಿಗಳಿತ್ತು ಗೊತ್ತಾ, ಈ ಥರ ಒಂದು ಕಡೆಯಿಂದ ಇನ್ನೊಂದು ಕಡೆ ಕನೆಕ್ಟ್ ಮಾಡುವಂಥದ್ದು. ನಾನಂತೂ ಫೈನಲಿ ಬಂದೆ ಓಲ್ಡ್ ಗೋವಾಕ್ಕೆ. ಈಗ ಸಂತೋಷ್ ಇಲ್ಲಿ ಬರ್ತಾರೆ, ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರಿಗೆ ಆಫೀಸ್ ಬಿಟ್ಟೇ ಬರಬೇಕು. ಸೊ ಹಾಗಾಗಿ ಟೈಮ್ ಸೇವ್ ಮಾಡ್ಲಿಕ್ಕೆ ನಾನು ಬಂದೆ, ಇಲ್ಲಾಂದರೆ ನಮ್ಮ ಮನೆಯಿಂದ ಬರ್ಲಿಕ್ಕೆ ತುಂಬ ಟ್ರಾಫಿಕ್ ಇರುತ್ತೆ, ತುಂಬಾ ಟೈಮ್ ವೇಸ್ಟ್ ಆಗುತ್ತೆ ಅವ್ರು ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದರೆ. ನನಗಂತೂ ಗೋವಾಕ್ಕೆ ಹೋಗೋದು ಬರೋದು ತುಂಬಾ ಒಂಥರ ಹೆವಿ ಅನಿಸ್ತು. ಅಪ್ ಆ್ಯಂಡ್ ಡೌನ್ ವೀಕ್ಲಿ ಮಾಡ್ತಾ ಇದ್ವಿ. ಬಟ್ ಈ ವೆದರ್ ನೋಡುವಾಗ ತುಂಬಾ ಖುಷಿ ಆಗುತ್ತೆ. ಗೋವಾ to udupi ಬರ್ಬೇಕಾದ್ರೆ ಒಳ್ಳೆ ಒಳ್ಳೆ ಲೊಕೇಶನ್ಸ್ ಎಲ್ಲ ಸಿಗ್ತದೆ, ಹಾಗಾಗಿ ತುಂಬ ಖುಷಿ ಆಗ್ತದೆ. ಟ್ರೈನಲ್ಲಿ ಹೋಗ್ಬೋದು, ಬಟ್ ನಮಗೆ ಬೇಕಾದ ಟೈಮಲ್ಲಿ ಟ್ರೈನ್ ಸಿಗೋದಿಲ್ಲ.
ಈ ಬ್ರಿಡ್ಜ್ ಅಂತೂ ಎಷ್ಟು ಸತಿ ನೋಡಿದ್ರೂ ಸಾಕಾಗಲ್ಲ, ಅಷ್ಟು ಖುಷಿ ಈ ಬ್ರಿಡ್ಜ್ ಮೇಲೆ ಹೋಗ್ಬೇಕಾದ್ರೆ ಮಾತ್ರ. ಇದು ಇಂಡಿಯಾದ ಸೆಕೆಂಡ್ ಲಾರ್ಜೆಸ್ಟ್ ಟ್ವಿನ್ ಬ್ರಿಡ್ಜ್ ಅಂತ ಹೇಳ್ಬೋದು. ಎರಡು ಸೈಡ್ ಇದೆ, ನೋಡ್ಬೋದು ನೀವು ಹೋಗೋದು ಬರೋದು. ಸಿಗಂದೂರ್ ಬ್ರಿಡ್ಜ್ ಮತ್ತೆ ಇದು ಸ್ವಲ್ಪ ಸೇಮ್ ಅನ್ಸುತ್ತೆ, ಅಂದ್ರೆ ಡಿಸ್ಟೆನ್ಸು ಸೆಕೆಂಡ್ ಲಾರ್ಜೆಸ್ಟ್ ಅಂತ ಹೇಳ್ತಾರೆ ಇದಕ್ಕೂ ಕೂಡ. ಸಿಗಂದೂರು ಬ್ರಿಡ್ಜಿಗೂ ಕೂಡ ಸೇಮ್ ಹೇಳ್ತಾರಲ್ವಾ. ಈ ಬ್ರಿಡ್ಜ್ ಇದೆಯಲ್ಲ, ಇದು north Goa to south Goa connect ಮಾಡುವಂಥ ಬ್ರಿಡ್ಜ್. ತುಂಬ ಉದ್ದ ಇದೆ ಇದು ಫ್ಲೈಓವರ್ ಮಾತ್ರ, ಸಖತ್ತಾಗಿದೆ ಮಾತ್ರ. ನೀವೇನಾದರೂ ಡೈಲಿ ಟ್ರಾವೆಲ್ ಮಾಡುವವರು ಅಥವಾ ಹೀಗೆ ಟ್ರಾವೆಲ್ ಮಾಡ್ತಾ ಇರುವವರು ಆಗಿದ್ದರೆ, ನೀವು ವರ್ಷಕ್ಕೆ ತ್ರೀ ತೌಸಂಡ್ ನೀವು ಟೋಲ್ಗೆ ಫೀಸ್ ಪೇ ಮಾಡಿದರೆ ನೀವು ವರ್ಷಕ್ಕೆ ಇನ್ನೂರು ಟೋಲ್ ಫ್ರೀ ಆಗ್ತದೆ. ಸೊ ನೀವು ಯೂಸ್ ಮಾಡ್ಕೊಳ್ಬೋದು. ರಾಜ್ಮಾರ್ಗ್ ಎಂಬ ಆ್ಯಪಲ್ಲಿ ಅದನ್ನು ಪೇ ಮಾಡ್ಕೋಬೋದು. ಆ್ಯಕ್ಚುಲಿ ನೈಟ್ ನಾವು ಹನ್ನೊಂದುವರೆ ಹಾಗೆ ಮೆಹಂದಿ ಮನೆ ಮುಟ್ಟಿದ್ವಿ. ಫಂಕ್ಷನ್ ಎಲ್ಲ ಮುಗ್ದಿತ್ತು, ಹಾಗೆ ಅಲ್ಲಿ ವೀಡಿಯೋ ಮಾಡಿರಲಿಲ್ಲ. ಅದಾದಮೇಲೆ ನಾವು ನಮ್ಮ ಮನೆಗೆ ಮುಟ್ಟಿದ್ವಿ ಒಂದೂವರೆ ಹಾಗೆ. ಸೊ ಇವಾಗ ನೆಕ್ಸ್ಟ್ ಡೇ ನಾವು ಮಾರ್ನಿಂಗ್ ಇವಾಗ ಮದುವೆಗೆ ಹೋಗ್ತಾ ಇದ್ದೀವಿ. ನವ್ಯ ಹಾಗೂ ಮದ್ಮಕ್ಕ ಇಬ್ಬರೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು.
ಸೊ ನಂದು ನಿಂದು relationship since childhood, it's been very special.
ನಂಗಂತೂ ಅವಳು ಮದುವೆಗೆ ಹೋಗ್ತಿದ್ರೆ ಫುಲ್ ಖುಷಿ ಉಂಟು.
ನನಗೆ ನವ್ಯಕ್ಕ ಹೋಗ್ತಿರೋದು ಮಾತ್ರ ತುಂಬಾ ಬೇಜಾರಾಗ್ತಿದೆ.
ಹೋಗ್ಲಿಕ್ಕೆ ಮನಸ್ಸುಂಟು, ಆದ್ರೆ ದಾರಿ ಮಾಡಿ ಕೊಡ್ಬೇಕು.
ನನಗೆ ಸ್ವಲ್ಪ ಸೆಂಟಿಮೆಂಟ್ ಜಾಸ್ತಿ ಉಂಟು, ನನಗೆ ಇದ್ದಿದ್ದು ಒಬ್ಳೆ ಅಕ್ಕ.
ಪ್ರಾಬ್ಲಮ್ ಇರುದಿಲ್ವಲ್ಲ, ಪ್ರಾಬ್ಲಮ್ ಮಾಡಿ ಅದನ್ನ ಸರಿ ಮಾಡಿಸುದು. ಪ್ರಾಬ್ಲಮ್ ಬರ್ತಿದ್ರು ನೋಡಿ. ಅದೇ ಹೇಳ್ತಿದ್ದೆ, ಅವ್ರಿಗೆ ಮದ್ವೆ ಆದ ನಂತರ ಫುಲ್ ನಸೀಬ್ ಚೇಂಜ್.
ಅಲ್ಲಿ ಫುಲ್ ಇಷ್ಟ ಆಗಿದೆ ಅಂದ್ರೆ ರಿಂಗ್ ಹುಡುಕುವಾಗ ಅವಳ ಬಾವನ್ ಕಚ್ಚಿತ್ತು.
ಸೊ ಮದುವೆಯಲ್ಲಿ ಜಾಸ್ತಿ ವ್ಲಾಗ್ ಮಾಡ್ಲಿಕ್ಕೆ ಆಗಿರಲಿಲ್ಲ, ಯಾಕಂದರೆ ಗಡಿಬಿಡಿ ಆಯಿತು. ನಾನು ಮತ್ತೆ ಗೋವಾಕ್ಕೆ ರಿಟರ್ನ್ ಬರಬೇಕಿತ್ತು, ಟ್ರೈನ್ ಇತ್ತು. ಸೊ ಮೂರು ಗಂಟೆಗೆ ರಿಟರ್ನ್ ಹೋಗಬೇಕಿತ್ತು ಅಂತ ಎಲ್ಲ ಗಡಿಬಿಡಿ ಆಯಿತು. ನಿನ್ನೆ ನೈಟ್ ಒಂದೂವರೆ ರೀಚ್ ಆಗಿ ಇವತ್ತು ಮದುವೆ, ಮತ್ತೆ ಇವಾಗ ಮೂರು ಗಂಟೆಗೆ ಟ್ರೈನ್ ಅಂತ ಆಗುವಾಗ ತುಂಬಾ ಗಡಿಬಿಡಿ ಆಗುತ್ತಲ್ವ.
ಚಂದ ಆಯ್ತು. ಅದು ಹೇಗೆ ಇದು ಮಾಡಿದ್ದು?
ಹಾ, ಇದು ಮಾಡಿ
ಶಾ ಮಾಡಿದ್ದ ಫುಲ್ ವರ್ಕ್ ಮಾಡಿಸಿ
ವರ್ಕ್ ಅಲ್ಲ ಇದು, ಇದು ಬಾರ್ಡರ್ ತಂದು ಇದು ಮಾಡಿಸಿದ್ ನಾನು.
ಹಾ ಹಾ ಹಾ.
ಅವಳು ಪ್ಲೀಸ್ ಮಾಡಿಕೊಟ್ಟು ಸರಿಯಾಗಿಲ್ಲ ಅಂತ ಮತ್ತೆ.
ಫ್ಯಾಮಿಲಿ ಫೋಟೋದಲ್ಲಿ ನಾನು ಇರಲಿಲ್ಲ, ನಾನು ಹೋಗಿ ಆಗಿತ್ತು ಗೋವಾಕ್ಕೆ ಆ್ಯಕ್ಚುಲಿ.
ಮದುವೆ ಮದುವೆ ಮದುವೆ. ಸೊ ಮೊನ್ನೆ ಮದುವೆ ಇತ್ತು, ಇವತ್ತೊಂದು ಮದುವೆ, ಮತ್ತೆ ಗೋವಾಕ್ಕೆ ಹೋಗಿ ಮತ್ತೆ ಬಂದಿದ್ದು. ಸೊ ಇದಾಯಿತು, ಗೋವಾಕ್ಕೆ ಹೋಗೋದು, ಉಡುಪಿಗೆ ಬರೋದು. ಇದು ಉಡುಪಿ ಮಂಗಳೂರಿಗೆ ಹೋಗೋ ಥರ ಆಯಿತು ನಮಗೆ.
ಮೊನ್ನೆ ಮದುವೆಗೆ ಆರಾಮ್ಸೆ ರೆಡಿ ಆಗ್ಲಿಕ್ಕಾಯ್ತು. ಈ ಸಲ ವೀಕ್ ಮಧ್ಯದಲ್ಲಿ ಬಂದ್ರಿಂದ ಸ್ವಲ್ಪ ಕಷ್ಟ ಆಯ್ತು ನಮಗೆ.
ಸೊ ಬೇಗ ಬೇಗ saree ಚೇಂಜ್ ಮಾಡಿದೆ. ಇಲ್ಲೇ ಇವಾಗ ಟ್ರೈನ್ ಇದೆ ಗೋವಾಕ್ಕೆ ಹೋಗ್ಲಿಕ್ಕೆ. ಸೊ ಮದುವೆಯಲ್ಲಿ ನೋಡಿ, ಈಗ ಗೋವಾಕ್ಕೆ ಹೋಗ್ಬೇಕು, ಉಡುಪಿಗೆ ಟ್ರೈನ್ ಕ್ಯಾಚ್ ಮಾಡ್ಲಿಕ್ಕೆ ಹೋಗ್ಬೇಕು. ನಾನೀಗ ಸಾಲಿಗ್ರಾಮದಲ್ಲಿದ್ದೇನೆ, ಸಾಲಿಗ್ರಾಮ ಹಾಲಲ್ಲಿ.
ಹ್ಮ್.
train delay ಈಗ. ನಾನು ಹೋಗ್ಬೇಕಾದ್ರೆ ಈಗ ಗೋವಾ ರೀಚ್ ಆಗ್ಬೇಕಾದ್ರೆ ಗ್ಯಾರಂಟಿ ಒಂದು ಹತ್ತು ಗಂಟೆ ಆಗ್ತದಂತ.
ಎಷ್ಟು ಗಂಟೆ ಟ್ರೈನ್?
ಆಕ್ಚುಲಿ ಮೂರು ಕಾಲಿಗೆ ಟ್ರೈನ್, ಈಗ ಇನ್ನೂ ಸಹ ಮಂಗಳೂರಲ್ಲಿ ಹೊರಡ್ಲೇ ಇಲ್ಲ, ಅದು ಡಿಲೇ.
ಹ್ಮ್. ಡಿಲೇ ಆಯ್ತಾ?
ನಾಲ್ಕು ಗಂಟೆಗೆ ಉಡುಪಿಗೆ.
ಹೌದಾ? ನಿಂಗೆ ಒಳ್ಳೇದು.
ನಂಗೆ ಒಳ್ಳೆ ಆಯ್ತು, ಆದ್ರೆ ಅಲ್ಲಿ ಇವರು ಸೇರುದಿಲ್ಲಲ್ಲ, ಕಷ್ಟ.
ಹಾ ಹಾ ಹಾ, ಅಲ್ಲಿ ನೀನ್ ಹೇಗೆ ಹೋಗುದು?
ನಂಗೆ ಅಲ್ಲಿಂದ ಒಂದು ಗಂಟೆ, ಈಗ ಉಡುಪಿಯಿಂದ ನಾನು ಹೇಗೆ ಕಾರ್ಕಳಕ್ಕೆ ಹೋಗ್ಬೇಕು, ಅದೇ ಥರ.
ಟ್ರೈನ್ ಅಂತೂ ತುಂಬ ಡಿಲೇ. ಅಂತೂ ಇಂತೂ ರೈಲ್ವೆ ಸ್ಟೇಷನ್ಗೆ ಬಂದೆ ನಾನು. ಸಂತೋಷ್ ಬೇರೆ ಇಲ್ಲ, ಅವರು ಇಲ್ಲಿಂದನೇ ಉಡುಪಿಯಿಂದನೇ ಡೈರೆಕ್ಟ್ ಕೊಲ್ಲಾಪುರ ಹೋಗ್ತಿದ್ದಾರೆ. ಟ್ರೈನಿಂಗ್ ಬೇರೆ ಆಗ್ತಿದೆ ಎರಡು ದಿನ. ಸೊ ಇವಾಗ ಒಂಥರ ಭಯ ಆಗ್ತಾ ಇದೆ. ಸೊ ಟ್ರೈನ್ ಬಂತು ಬೇರೆ.
ಸೊ ಫೈನಲಿ ನಾನು ನಿನ್ನೆ ನೈಟ್ ಒಂಬತ್ತುವರೆ ಹಾಗೆ ನಾನು ಗೋವಾ ರೀಚ್ ಆದೆ. ಗೋವಾ ರೀಚ್ ಆದಮೇಲೆ ನಾನು ಹೇಗಪ್ಪ ಮನೆಗೆ ಹೋಗೋದು ಅಂತ, ಯಾಕಂದರೆ ಮಡ್ಗಾವಿಂದ ಮಡ್ಗಾವಿಂದ ನನಗೆ ನನ್ನ ಮನೆಗೆ ಒನ್ ಅವರ್ ಜರ್ನಿ ಇದೆ. ನೈಟ್ ಒಂಬತ್ತುವರೆಗೆ ರೀಚ್ ಆಗಿದ್ದು ಬೇರೆ, ಹೇಗೆ ಹೋಗೋದಪ್ಪ, ಸಂತೋಷ್ ಬೇರೆ ಇಲ್ಲ, ಕೊಲ್ಲಾಪುರದಲ್ಲಿ ಟ್ರೈನಿಂಗ್ ಬೇರೆ, ಅವ್ರು ಇನ್ನು ಟೂ ಡೇಸ್ ಬಿಟ್ಟು ಬರೋದು, ಏನು ಮಾಡೋದಪ್ಪ ಅಂತ ಇತ್ತು. ಸಂತೋಷ್ ಅವರ ಫ್ರೆಂಡ್ಗೆ ಎಲ್ಲ ಹೇಳಿದರು, ಬಟ್ ಆ ಧೈರ್ಯದಲ್ಲಿ ನಾನು ಬಂದಿದ್ದು, ಯುವನಿಗೆ ಸ್ಕೂಲ್ ಮಿಸ್ ಆಗಬಾರ್ದು ಅಂತ, ಸಂತೋಷ್ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಅಂತ. ಹೆಚ್ಚಿನ ಫ್ರೆಂಡ್ಸ್ ಅವ್ರಿಗೂ ಕೂಡ ಕೊಲ್ಲಾಪುರಕ್ಕೆ ಇತ್ತು ಟ್ರೈನಿಂಗು. ಸೊ ಆದರೂ ಕೆಲವರಿದ್ರು ಅಂತ ಧೈರ್ಯದಲ್ಲಿ ಬಂದೆ. ಆದರೆ ಏನಾಯಿತು ಅಂದರೆ ಒಂದು ಇನ್ಸಿಡೆಂಟ್ ನಡೀತು. ಕುಮಟಾದಲ್ಲಿ ಒಂದು ಫ್ಯಾಮಿಲಿ ಹೋಗ್ತಿದ್ರು, ಅವ್ರು ಹೀಗೆ ಯುವನ ಹತ್ರ ಎಲ್ಲ ಮಾತಾಡ್ತಿದ್ರು, ಹಾಗೆ ನಮ್ಮ ಹತ್ರ ಕೂಡ ಮಾತಾಡ್ತಿದ್ರು. ಅವರು ಗೋವಾದ ಲೋಕಲ್ಸ್ ಆಗಿದ್ರು. ನೀವೆಲ್ಲಿ ಹೋಗ್ತೀರಾ ಕೇಳಿದ್ರು. ನಾನು ಹೀಗೆ ನಮ್ಮ ಊರ ಹೆಸರು ಹೇಳಿದೆ. ಸೊ ಅವರು ಹೌದಾ, ಹೇಗೆ ಹೋಗ್ತೀರಾ ಕೇಳಿದ್ರು. ಹಸ್ಬೆಂಡ್ ಬರ್ತಾರಾ ಪಿಕಪ್ ಮಾಡಲಿಕ್ಕೆ ಅಂತ. ಇಲ್ಲ ಅಂದೆ, ಟ್ಯಾಕ್ಸಿಲಿ ಹೋಗೋದು ಅಂತ ಅಂದೆ. ಅದಕ್ಕೆ ಹೌದಾ ಅಂತ ಸ್ವಲ್ಪ ಹೊತ್ತಿದ್ರು. ಅದಾದಮೇಲೆ ಟ್ಯಾಕ್ಸಿಲಿ ಒಬ್ಬರೇ ಹೋಗೋದು ಗೋವಾದಲ್ಲಿ ಸೇಫ್ ಅಲ್ಲ, ನೈಟ್ ಬೇರೆ ಅಲ್ಲ, ಮತ್ತು ತುಂಬ ತುಂಬ ಬಾಯಿ ಬಂದ ರೇಟ್ ಹೇಳ್ತಾರೆ, ನೀವು ಟ್ಯಾಕ್ಸಿಲಿ ಹೋಗಬೇಡಿ ಅಂತ ಅಂದರು. ಆಮೇಲೆ ನಾವು ಕೂಡ ಆ ಕಡೆನೇ ಹೋಗ್ತಿದ್ದೇವೆ, ನಾವು ಆನ್ the way ಅಲ್ವಾ, ನಿಮಗೆ ಬಿಟ್ಟು ಹೋಗ್ತೇವೆ ಅಂತ ಅಂದರು. ನೋಡಿದರೆ ಅವ್ರ ಮನೆ ನನ್ನ ಮನೆಯಿಂದ ಟೂ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ದೂರದಲ್ಲಿತ್ತು. ಅಂದರೆ ನಮ್ಮ ಮನೆಯಿಂದನೇ ಅವ್ರ ಮುಂದೆ ಪಾಸ್ ಆಗಬೇಕಿತ್ತು. ಸೊ ಎಷ್ಟು ನೋಡಿ, ಅದನ್ನು ಒಳ್ಳೆ ಫ್ಯಾಮಿಲಿ. ಫ್ಯಾಮಿಲಿ ಅಂದರೆ ಅವರು ಬ್ಯಾಂಕ್ ಮ್ಯಾನೇಜರ್ಸ್ ಆಗಿದ್ದರು. ಹಸ್ಬೆಂಡ್ ವೈಫ್ ಇಬ್ಬರು ಕೂಡ ಬ್ಯಾಂಕ್ ಮ್ಯಾನೇಜರ್ಸ್, ರಿಟೈರ್ಡ್. ಸೊ ಅದೇನೋ ನಮಗೆ ಕನೆಕ್ಟ್ ಆಯಿತು. ಮತ್ತು ಅವ್ರ ಜೊತೆ ಇನ್ನಿಬ್ರು ಇದ್ರು, ಗಂಡ ಹೆಂಡತಿ. ಸೊ ಅವರು ಕೂಡ, ಅವರು ಆ್ಯಕ್ಚುಲಿ ನಮ್ಮ ಮನೆ ಹತ್ರ ಇದ್ದಿದ್ದು. ತುಂಬ ಒಳ್ಳೆ ಇದ್ದರು. ಸೊ ನಮಗೂ ನಂಬಿಕೆ ಬರಬೇಕಲ್ಲ, ನಾವು ಕೂಡ ನೈಟ್ ಅವ್ರ ಜೊತೆ ಜರ್ನಿ ಮಾಡಬೇಕಾದ್ರೆ. ಸೊ ತುಂಬ ಒಳ್ಳೆ ಫ್ಯಾಮಿಲಿ. ಟ್ರೈನಲ್ಲಿ ಹೋಗೋ ನನಗೆ ಯಾರು ಆ ಥರ ಅಷ್ಟೊಂದು ಯಾರೆಲ್ಲ ಯಾರ್ಯಾರೋ ಇರ್ತಾರೆ, ಗಂಡಸರು ಇರ್ತಾರೆ, ಯಾರ್ಯಾರೆಲ್ಲ ಇರ್ತಾರೆ, ಕೆಲವು ಸತಿ ಆ ಕಡೆದವರೆಲ್ಲ ಇರ್ತಾರೆ, ನಾರ್ತ್ ಇಂಡಿಯಾದವರೆಲ್ಲ ಇರ್ತಾರೆ. ಸೊ ಒಂದು ಒಳ್ಳೆ ಫ್ಯಾಮಿಲಿ ಸಿಕ್ಕಿದ್ದು ನಂಗೆ ತುಂಬ ಪುಣ್ಯ ಅಂತ ಹೇಳ್ಬೋದು. ನಾವೇನಾದ್ರು ಹೆಲ್ಪ್ ಮಾಡಿರ್ತೀವಲ್ಲ, ಅದು ನಮಗೆ ರೈಟ್ ಟೈಮಿಗೆ ಹೆಲ್ಪ್ ಆಗಿರೋದು, ಅದು ತುಂಬ ಒಂಥರ ನನಗೆ ಆಶ್ಚರ್ಯ ಆಗ್ತಿದೆ. ನಾವು ಲಾಸ್ಟ್ ಟೈಮು, ನಾನು ಒಬ್ಬಳೇ ಬರ್ತಿದ್ದೆ ಲಾಸ್ಟ್ ಟೈಮ್, ಒಂದು ಸಿಕ್ಸ್ ಮಂತ್ ಬ್ಯಾಕ್ ಅನಿಸುತ್ತೆ. ಟ್ರೈನಲ್ಲಿ ಊರಿಂದ ಬರ್ತಾ ಇರಬೇಕಾದ್ರೆ ಒಂದು ಟೀಚರ್ ಫ್ಯಾಮಿಲಿ ಇತ್ತು. ಅವರು ಗೋವಾದಲ್ಲಿ ಕಾಂಪಿಟೇಷನ್ಗೆ ಬಂದಿರ್ತಾರೆ. ಸೊ ಅವರು ಹಾಗೆ ಒಂಬತ್ತುವರೆ ಹಾಗೆ ರೀಚ್ ಆಗಿದ್ವಿ. ನನಗೆ ಸಂತೋಷ್ ಪಿಕಪ್ ಮಾಡ್ಲಿಕ್ಕೆ ಬಂದಿದ್ರು. ಆ ಟೈಮಲ್ಲಿ ಅವರು ಪಣಜಿ ಹೋಗಬೇಕು ಅಂದರು. ಟ್ಯಾಕ್ಸಿಲಿ ಹೋಗ್ಬೇಕಾಗುತ್ತಲ್ಲ, ತುಂಬ ಕಾಸ್ಟ್ಲಿ, ಹಾಗೆ ಹೀಗೆ ಎಲ್ಲ ಅಂದೆ. ಆಮೇಲೆ ಅವರು ನಮ್ಮ ಕುಂದಾಪುರದವರೇ ಆಗಿದ್ರಾ. ಆಮೇಲೆ ಹೇಗೂ ನಾವು ಪಣಜಿ ಹೋಗ್ತಿದ್ದೀವಲ್ಲ, ನಾವು ಡ್ರಾಪ್ ಮಾಡ್ತೀವಿ ಅಂತ ಅಂದ್ವಿ. ಆಮೇಲೆ ಅವ್ರಿಗೆ ಡ್ರಾಪ್ ಮಾಡಿ ಅವರಿಗೆ ರೂಮ್ಸ್ ಎಲ್ಲ ಅರೇಂಜ್ ಮಾಡಿ ಎಲ್ಲ ಕೊಟ್ಟು ನಾವು ಬಂದ್ವಿ. ಸೊ ನಾವು ಮಾಡಿದ್ದು ಹೆಲ್ಪು ನಮಗೆ ಅದು ರೈಟ್ ಟೈಮ್ಗೆ, ಬೇರೆ ಟೈಮ್ ಇದ್ದರೆ ನನಗೆ ನ್ಯೂಸ್ ಆಗ್ತಿರ್ಲಿಲ್ಲ. ಮತ್ತು ರೈಟ್ ಟೈಮಿಗೆ ರೈಟ್ ಪೀಪಲ್ ಸಿಕ್ಕಿದ್ರಲ್ಲ, ನನಗಂತೂ ದೇವರೇ ಕಳಿಸಿದಂತ ಅನಿಸ್ತು. ಸೊ ನಾವು ಯಾವಾಗಲೂ ಹೆಲ್ಪ್ ಮಾಡಿದ್ರೆ ನಮ್ಗೆ ಅದು ರಿಟರ್ನ್ ಸಿಕ್ಕೇ ಸಿಗುತ್ತೆ ಅಂತ ನಂಗೆ ಅನಿಸ್ತು. ಸೊ ನಮ್ಮಮ್ಮ ಎಲ್ಲ ತುಂಬ ಭಯಪಟ್ಟಿದ್ರು, ಒಬ್ಬಳೇ ಹೋಗ್ತಿದ್ದಾಳೆ, ಅಪ್ಪನೂ ಅಷ್ಟೇ ಒಬ್ಬಳೇ ಹೋಗ್ತಿದ್ದಾಳೆ ಅಂತ ಒಂಥರ. ನನಗೂ ಕೂಡ ನಾನು ಧೈರ್ಯ ಇದ್ರೂ ಅಪ್ಪ ಅಮ್ಮ ಎಲ್ಲ ಹಾಗೆ ಹೇಳುವಾಗ ಒಂಥರ ಭಯ ಆಗ್ತಿತ್ತು. ನನ್ನ ಫ್ರೆಂಡ್ ಕೂಡ ಮತ್ತೆ ಮತ್ತೆ ಫೋನ್ ಮಾಡಿ ಕೇಳ್ತಿದ್ರು, ಎಲ್ಲಿದ್ದೀರಿ ಎಲ್ಲಿದ್ದೀರಿ ಅಂತ. ಸೊ ನಾನು ಮನೆಗೆ ಬಂದು ಮನೆಗೆ ಬರಬೇಕಾದ್ರೆ ಇನ್ನೂ ಲೇಟ್ ಆಗಿತ್ತು ಆ್ಯಕ್ಚುಲಿ. ಮನೆ ಬರಬೇಕಾದ್ರೆ ಅವರು ನಮಗೆ ಹೋಟೆಲಿಗೆ ಕರ್ಕೊಂಡು ಹೋಗಿ ಫುಡ್ಡೆಲ್ಲ ತಿನ್ನಿಸಿ ಆಮೇಲೆ ಕರ್ಕೊಂಬಂದರು. ನಾನಂದೆ ಬೇಡ, ನಾನೇ ಪೇ ಮಾಡ್ತೇನೆ, ನೀವು ನನಗೆ ಡ್ರಾಪ್ ಕೊಡ್ತಿದ್ರಲ್ಲ ಅದೇ ನನಗೆ ಜಾಸ್ತಿ ಅಂತ. ಇಲ್ಲ, ಅವರು ಪೇ ಮಾಡಲಿಕ್ಕೂ ಬಿಡಲಿಲ್ಲ. ಸೊ ಅವರು ನನಗೆ ಇಲ್ಲಿ ಬಿಟ್ಟು ಸೊ ನಂಬರೆಲ್ಲ ಕೊಟ್ಟರು. ಇವಾಗ ಅವರು ಆ್ಯಕ್ಚುಲಿ ಗೋವಾದ ಲೋಕಲ್ ಅಲ್ವಾ, ಸೊ ನಂಗೆ ತುಂಬಾ ಹೆಲ್ಪ್ ಆಯಿತು ಮಾತ್ರ. ಓಕೆ, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.